ಕಲಿಯೋಕೆ ಎರಡೂ ದಾರಿಗಳಿವೆ ಅಂತ ಹೇಳಬಹುದು. ಒಂದು, ನಾವೇ ಉತ್ತರ ಹುಡುಕಿಕೊಂಡು ಹೋಗೋ ದಾರಿ, ಅಂದ್ರೆ ಅನ್ವೇಷಣೆಯ ಹಾದಿ. ಇನ್ನೊಂದು, ನಮಗೆ ಸಿಕ್ಕ ಉತ್ತರವನ್ನು ಬಳಸಿ ಕಲಿಯೋದು, ಅಂದ್ರೆ ಅನ್ವಯದ ಹಾದಿ. ಬನ್ನಿ, ಇವತ್ತು ಬೋಧನೆಯ ಹಿಂದಿರುವ ಈ ಎರಡು ಪ್ರಮುಖ ತಂತ್ರಗಳಾದ ಆಗಮನ ಮತ್ತು ನಿಗಮನ ವಿಧಾನಗಳ ಬಗ್ಗೆ ಸರಳವಾಗಿ ತಿಳಿದುಕೊಳ್ಳೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಒಂದು ಕ್ಲಾಸ್ ರೂಮ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ತ್ರಿಕೋಣದ ಮೂರು ಒಳಕೋನಗಳ ಮೊತ್ತ ಯಾವಾಗಲೂ 180 ಡಿಗ್ರಿ ಇರುತ್ತೆ ಅನ್ನೋ ಒಂದು ನಿಯಮ ಇದೆ. ಇದನ್ನ ವಿದ್ಯಾರ್ಥಿಗಳಿಗೆ ಹೇಗೆ ಅರ್ಥ ಮಾಡಿಸೋದು? ಬರೀ ಬಾಯಿಲ್ ಹೇಳಿದ್ರೆ ಮಕ್ಕಳಿಗೆ ಅರ್ಥ ಆಗಲ್ಲ ಅಲ್ವಾ? ಅವರದನ್ನ ಸ್ವತಃ ಅನುಭವಿಸ್ಬೇಕು. ಇದನ್ನ ಸಾಧಿಸೋಕೆ ನಮ್ಮ ಮುಂದೆ ಎರಡು ಬೇರೆ ಬೇರೆ ದಾರಿಗಳಿವೆ. ಮೊದಲ ದಾರಿ ಅನ್ವೇಷಣೆ ಪ್ರಯಾಣ. ಇಲ್ಲಿ ಉತ್ತರವನ್ನು ನೇರವಾಗಿ ಹೇಳಲ್ಲ, ಬದಲಿಗೆ ವಿದ್ಯಾರ್ಥಿಗಳನ್ನೇ ಪುಟ್ಟ ಸಂಶೋಧಕರನ್ನಾಗಿ ಮಾಡಿದ್ರೆ ಹೇಗಿರುತ್ತೆ? ಅವರೇ ಬೇರೆ ಬೇರೆ ಉದಾಹರಣೆಗಳನ್ನು ನೋಡಿ ಒಂದು ಸಾಮಾನ್ಯ ನಿಯಮವನ್ನು ಪತ್ತೆ ಮಾಡ್ತಾರೆ. ನೋಡಿ, ಇಲ್ಲಿ ಕಲಿಕೆ ಅನ್ನೋದು ಒಂದು ಚಟುವಟಿಕೆ ಆಗುತ್ತೆ. ಟೀಚರ್ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಆಕಾರದ ತ್ರಿಕೋಣಗಳ ಕಟೌಟ್ಗಳನ್ನು ಕೊಡ್ತಾರೆ. ಪ್ರತಿಯೊಂದರ ಕೋನಗಳನ್ನು ಅಳೆದು ಬಂದ ಉತ್ತರಗಳನ್ನು ಹೋಲಿಕೆ ಮಾಡಿ ಅಂತ ಹೇಳ್ತಾರೆ. ಆಗ ಅಲ್ಲೊಂದು ಮ್ಯಾಜಿಕ್ ಆಗುತ್ತೆ. ತ್ರಿಕೋಣ ಯಾವುದೇ ಇರಲಿ, ಅದರ ಒಳಕೋನಗಳ ಮೊತ್ತ ಮಾತ್ರ ಯಾವಾಗಲೂ 180 ಡಿಗ್ರಿ ಬರ್ತಿರುತ್ತೆ. ಅಂದ್ರೆ ಹಲವಾರು ನಿರ್ದಿಷ್ಟ ಉದಾಹರಣೆಗಳನ್ನು ನೋಡಿ ವಿದ್ಯಾರ್ಥಿಗಳೇ ಒಂದು ಸಾಮಾನ್ಯ ನಿಯಮವನ್ನ ರೂಪಿಸ್ತಾರೆ. ಇದು ನಿಯಮವನ್ನ ಕಲಿಯೋದಲ್ಲ, ಅದನ್ನ ತಾವೇ ಅನ್ವೇಷಿಸೋದು. ಇದೇ ನೋಡಿ ಆಗಮನಾತ್ಮಕ ವಿಧಾನದ ಅಸಲಿ ಶಕ್ತಿ. ಹಾಗಾದ್ರೆ ಈ ಆಗಮನಾತ್ಮಕ ವಿಧಾನ ಅಂದ್ರೆ ಏನು? ಫ್ರಾನ್ಸಿಸ್ ಬೇಕನ್ ಅವರಂತಹ ಚಿಂತಕರೆಲ್ಲ ಇದನ್ನೇ ಹೇಳೋದು. ಇದು ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯ ನಿಯಮದ ಕಡೆಗೆ ಸಾಗುವ ದಾರಿ. ಅಂದ್ರೆ ಕಣ್ಣಿಗೆ ಕಾಣುವ ವಸ್ತುಗಳಿಂದ ಕಲ್ಪನೆಗೆ ಮಾತ್ರ ಸಿಗುವ ತತ್ವಗಳ ಕಡೆಗೆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗೋದು. ಈ ವಿಧಾನದ ಅತಿ ದೊಡ್ಡ ಲಾಭವೇನು? ಇಲ್ಲಿ ವಿದ್ಯಾರ್ಥಿಗಳೇ ಸಂಶೋಧಕರಾಗ್ತಾರೆ. ನಿಯಮಗಳನ್ನ ಬೇರೆಯವರಿಂದ ಕಲಿಯೋ ಬದಲು ತಾವೇ ಕಂಡುಹಿಡಿದಾಗ ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ವಿಷಯದಲ್ಲಿ ಆಸಕ್ತಿ ಹುಟ್ಟುತ್ತೆ. ಹೀಗೆ ಸ್ವಂತ ಅನುಭವದಿಂದ ಕಲ್ತಿದ್ದು ತಲೆಯಲ್ಲಿ ಅಚ್ಚೊತ್ತಿದ ಹಾಗೆ ಕೂತುಬಿಡುತ್ತೆ. ಆದರೆ ಈ ಅನ್ವೇಷಣೆಯ ದಾರಿಯಲ್ಲಿ ಕೆಲವು ಚಾಲೆಂಜ್ಗಳಿವೆ. ಮುಖ್ಯವಾಗಿ ಸಮಯ. ಪ್ರತಿಯೊಂದು ವಿಷಯವನ್ನು ವಿದ್ಯಾರ್ಥಿಗಳೇ ಕಂಡುಹಿಡಲಿ ಅಂತ ಕೂತ್ರೆ ಸಿಲೆಬಸ್ ಮುಗಿಸೋದು ದೊಡ್ಡ ತಲೆನೋವಾಗುತ್ತೆ. ಇದು ತುಂಬಾನೇ ನಿಧಾನವಾದ ಪ್ರಕ್ರಿಯೆ ಮತ್ತು ಎಲ್ಲ ವಿಷಯಗಳಿಗೂ ಇದನ್ನು ಬಳಸೋಕಾಗಲ್ಲ. ಈಗ ಎರಡನೇ ದಾರಿಯನ್ನ ನೋಡೋಣ. ಇದು ಮೊದಲನೇ ದಾರಿಗೆ ತದ್ವಿರುದ್ಧ, ಒಂದ್ ರೀತಿ ಉಲ್ಟಾ. ಇಲ್ಲಿ ಅನ್ವೇಷಣೆಯಿಂದಲ್ಲ, ಬದಲಾಗಿ ಅನ್ವಯದಿಂದ ಕಲಿಕೆ ಶುರುವಾಗುತ್ತೆ. ಅಂದ್ರೆ ನಿಯಮದಿಂದ ಉದಾಹರಣೆಯ ಕಡೆಗೆ ಸಾಗೋದು. ಇದೇ ನಿಗಮನಾತ್ಮಕ ವಿಧಾನ. ಅರಿಸ್ಟಾಟಲ್ ಪ್ರತಿಪಾದಿಸಿದ ಈ ವಿಧಾನವು ಮೊದಲನೇದಕ್ಕೆ ಸಂಪೂರ್ಣ ಉಲ್ಟಾ. ಇಲ್ಲಿ ಟೀಚರ್ ಮೊದಲು ಒಂದು ಸಾಮಾನ್ಯ ನಿಯಮ ಅಥವಾ ಫಾರ್ಮುಲಾವನ್ನ ಕೊಡ್ತಾರೆ. ಆಮೇಲೆ ವಿದ್ಯಾರ್ಥಿಗಳು ಅದನ್ನ ಬಳಸಿ ನಿರ್ದಿಷ್ಟ ಸಮಸ್ಯೆಗಳನ್ನ ಬಿಡಿಸ್ತಾರೆ. ಅಂದ್ರೆ ಪ್ರಯಾಣವು ಸಾಮಾನ್ಯದಿಂದ ನಿರ್ದಿಷ್ಟದ ಕಡೆಗೆ ಸಾಗುತ್ತೆ. ಉದಾಹರಣೆಗೆ ನಮ್ಮ ಗಣಿತ ಕ್ಲಾಸ್ಗಳನ್ನ ನೆನ್ಪು ಮಾಡ್ಕೊಡಿ.
ಟೀಚರ್ ಮೊದಲು ಬೋರ್ಡ್ ಮೇಲೆ A plus B whole square is equal to A square plus 2AB plus B square ಅಂತ ಫಾರ್ಮುಲಾ ಬರೀತಾರೆ. ನಂತರ ಈಗ ಈ ಸೂತ್ರ ಬಳಸಿ ಈ ಲೆಕ್ಕಗಳನ್ನ ಮಾಡಿ ಅಂತಾರೆ. ಇದು ನಿಗಮನಾತ್ಮಕ ವಿಧಾನಕ್ಕೆ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ಈ ವಿಧಾನದ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಟೈಮ್ ಸೇವ್ ಆಗೋದು. ಸಿಲೆಬಸ್ಸನ್ನ ವೇಗವಾಗಿ ಮುಗಿಸಬಹುದು. ಒಂದೇ ಸೂತ್ರವನ್ನ ಪದೇ ಪದೇ ಬಳಸಿ ಲೆಕ್ಕ ಮಾಡೋದ್ರಿಂದ ಅದು ಮನಸ್ಸಲ್ಲಿ ಅಚ್ಚೊತ್ತಿದಂತೆ ಕೂರುತ್ತೆ. ಹಾಗಾಗಿ ಪ್ರಾಕ್ಟೀಸ್ ಮಾಡೋಕೆ ಮತ್ತು ವಿಷಯವನ್ನ ವೆರಿಫೈ ಮಾಡೋಕೆ ಇದು ಬಹಳನೇ ಯೂಸ್ಫುಲ್. ಆದರೆ ಇಲ್ಲೊಂದು ಸಮಸ್ಯೆ ಇದೆ. ಈ ವಿಧಾನದಲ್ಲಿ ವಿದ್ಯಾರ್ಥಿ ಅಷ್ಟು ಆಕ್ಟಿವ್ ಆಗಿರೋದಿಲ್ಲ, ಕೇವಲ ಕೇಳುಗನಾಗಿರ್ತಾನೆ. ಇದರಿಂದ ಕಲಿಕೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಕೆಲವೊಮ್ಮೆ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋ ಬದಲು ಸುಮ್ಮನೆ ಗಿಳಿಪಾಠ ಮಾಡುವ ಅಪಾಯನೂ ಇರುತ್ತೆ. ಅದಕ್ಕಾಗಿ ಇದನ್ನ ಆಗಮನ ವಿಧಾನದ ಜೊತೆ ಸೇರಿಸಿ ಬಳಸಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಸ್ಲೈಡು ಈ ಎರಡು ವಿಧಾನಗಳ ನಡುವಿನ ವ್ಯತ್ಯಾಸವನ್ನ ಒಂದೇ ನೋಟದಲ್ಲಿ ಅದ್ಭುತವಾಗಿ ತೋರಿಸುತ್ತೆ. ನೋಡಿ, ಆಗಮನ ವಿಧಾನವು ನಿರ್ದಿಷ್ಟದಿಂದ ಸಾಮಾನ್ಯಕ್ಕೆ ಹೋಗುತ್ತೆ, ನಿಗಮನ ವಿಧಾನವು ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ಬರುತ್ತೆ. ಒಂದರಲ್ಲಿ ವಿದ್ಯಾರ್ಥಿಯೊಬ್ಬ ಸಂಶೋಧಕ, ಇನ್ನೊಂದರಲ್ಲಿ ಅವನು ಕೇವಲ ಸ್ವೀಕರಿಸುವವನು. ಒಂದು ವಿಚಾರಣಾ ಮನೋಭಾವವನ್ನು ಬೆಳೆಸಿದ್ರೆ ಇನ್ನೊಂದು ನೆನಪಿನ ಶಕ್ತಿಯನ್ನು ಬೆಳೆಸುತ್ತೆ. ಆದರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಆಗಮನ ಮತ್ತು ನಿಗಮನದ ಹೊರತಾಗಿ ಮೂರನೇ ದಾರಿಯೊಂದಿದೆ. ಇದು ನಿಯಮಗಳನ್ನ ಕಂಡಿಡಿಯೋದು ಅಥವಾ ಬಳಸೋದಲ್ಲ, ಬದಲಿಗೆ ಒಂದು ದೊಡ್ಡ ಸಮಸ್ಯೆಯನ್ನ ತುಂಡುಗಳಾಗಿ ಒಡೆಯೋದು. ಇದನ್ನೇ ವಿಶ್ಲೇಷಣಾತ್ಮಕ ವಿಧಾನ ಅಂತ ಕರೆಯೋದು. ಒಂದು ದೊಡ್ಡ ಕಗ್ಗಂಟನ್ನು ನೇರವಾಗಿ ಬಿಡಿಸೋ ಬದಲು ಅದನ್ನ ಚಿಕ್ಕ ಚಿಕ್ಕ ಭಾಗಗಳಾಗಿ ಒಡೆದು ಪರಿಹಾರ ಹುಡುಕೋದು. ಇದು ತಿಳಿದಿಲ್ಲದ ಉತ್ತರದಿಂದ ತಿಳಿದಿರುವ ಸುಳಿವುಗಳ ಕಡೆಗೆ ಹಿಮ್ಮುಖವಾಗಿ ಸಾಗಿದ ಹಾಗೆ. ರೇಖಾಗಣಿತದಲ್ಲಿ ಕಠಿಣ ಪ್ರಮೇಯಗಳನ್ನು ಸಾಬೀತುಪಡಿಸೋಕೆ ಇದೊಂದು ಅತ್ಯುತ್ತಮ ತಂತ್ರ.
ಹಾಗಾದ್ರೆ ಇವೆಲ್ಲದರ ಅರ್ಥವೇನು? ಒಬ್ಬ ಶಿಕ್ಷಕರ ದೃಷ್ಟಿಯಿಂದ ನೋಡಿದ್ರೆ ಇದು ಒಂದು ಕಾರ್ಯತಂತ್ರದ ಆಯ್ಕೆ.
ಹಾಗಾದ್ರೆ ಇವುಗಳಲ್ಲಿ ಯಾವುದು ಬೆಸ್ಟ್ ಮೆಥಡ್? ಇದಕ್ಕೆ ಸುಲಭದ ಉತ್ತರ ಇಲ್ಲ. ಯಾಕಂದ್ರೆ ಒಂದೇ ಒಂದು ಅತ್ಯುತ್ತಮ ವಿಧಾನ ಅಂತ ಯಾವುದೂ ಇಲ್ಲ. ಒಬ್ಬ ಪರಿಣಾಮಕಾರಿ ಶಿಕ್ಷಕ ಒಬ್ಬ ನುರಿತ ಕುಶಲಕರ್ಮಿಯ ಹಾಗೆ. ಯಾವ ಸಂದರ್ಭಕ್ಕೆ ಯಾವ ಟೂಲ್ ಬಳಸಬೇಕು ಮತ್ತು ಒಳ್ಳೆ ರಿಸಲ್ಟ್ಗಾಗಿ ಅವೆರಡನ್ನೂ ಹೇಗೆ ಮಿಕ್ಸ್ ಮಾಡಬೇಕು ಅನ್ನೋ ಕಲೆ ಅವರಿಗೆ ಗೊತ್ತಿರುತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಸ್ವಂತ ಕಲಿಕೆಯ ಮೇಲೆ ಯಾವ ದಾರಿ ಹೆಚ್ಚು ಪ್ರಭಾವ ಬೀರಿದೆ? ನಿಯಮಗಳನ್ನ ನಾವೇ ಅನ್ವೇಷಿಸಿದ ಅನ್ವೇಷಣೆಯ ದಾರಿಯೇ ಅಥವಾ ನಿಯಮಗಳನ್ನ ಬಳಸಿ ಕಲಿತ ಅನ್ವಯದ ದಾರಿಯೇ? ಯೋಚಿಸಿ ನೋಡಿ. ನಾವೆಲ್ಲರೂ ಹೇಗೆ ಕಲಿತೀವಿ ಅಂದ್ರೆ, ಒಂದು ಹೊಸ ವಿಷಯವನ್ನ ನಾವೇ ಒಬ್ಬ ಡಿಟೆಕ್ಟಿವ್ ಥರ ಕಂಡಿಡಿಯೋದ್ರಿಂದನ ಅಥವಾ ನಮಗೆ ಯಾರಾದರೂ ಹೇಳ್ಕೊಟ್ಟ ರೂಲ್ಸ್ನ ಅಪ್ಲೈ ಮಾಡೋದ್ರಿಂದನ? ಬನ್ನಿ, ಕಲಿಕೆಯ ಈ ಎರಡು ದೊಡ್ಡ ದಾರಿಗಳ ಬಗ್ಗೆ ಇವತ್ತು ಆಳವಾಗಿ ಮಾತಾಡೋಣ. ಸೊ ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆನೇ ಇದು. ಬೆಸ್ಟ್ ಲರ್ನಿಂಗ್ ಅಂದ್ರೆ ಯಾವುದು? ನಾವೇ ರೂಲ್ಸ್ ಕಂಡಿಡಿಯೋದಾ ಅಥವಾ ನಮಗೆ ಕೊಟ್ಟಿರೋ ರೂಲ್ಸನ್ನ ಅಪ್ಲೈ ಮಾಡೋದಾ? ನಮ್ಮ ಇವತ್ತಿನ ಇಡೀ ಚರ್ಚೆ ಇದೇ ಪ್ರಶ್ನೆ ಸುತ್ತ ಸುತ್ತುತ್ತೆ.
ಸರಿ, ಒಂದು ಸಣ್ಣ ಕಲ್ಪನೆ ಮಾಡ್ಕೊಳ್ಳೋಣ ಬನ್ನಿ. ಎರಡು ಕ್ಲಾಸ್ ರೂಮ್ಗಳಿವೆ. ಒಂದರಲ್ಲಿ ಸ್ಟೂಡೆಂಟ್ಸ್ ಎಲ್ಲರೂ ಪತ್ತೇದಾರರ ಥರ ಸಣ್ಣ ಸಣ್ಣ ಕ್ಲೂಸ್ ಇಟ್ಕೊಂಡು ದೊಡ್ಡ ಸತ್ಯನ ಹುಡುಕ್ತಾರೆ. ಇನ್ನೊಂದು ಕ್ಲಾಸ್ನಲ್ಲಿ ಅವರೆಲ್ಲ ಶಿಷ್ಯರ ಥರ ಗುರುಗಳು ಹೇಳ್ಕೊಟ್ಟಿದ್ದನ್ನ ಬಳಸಿ ಪ್ರಾಕ್ಟೀಸ್ ಮಾಡ್ತಾರೆ. ಇವೆರಡೂ ಕಲಿಕೆಯ ಎರಡು ಬೇರೆ ಬೇರೆ ದಾರಿಗಳು.
ಓಕೆ, ಹಾಗಾದ್ರೆ ಮೊದಲನೇ ದಾರಿಯ ಬಗ್ಗೆ ನೋಡೋಣ. ಇದರ ಹೆಸರು ಆಗಮನಾತ್ಮಕ ವಿಧಾನ. ಅಂದ್ರೆ ರೂಲ್ಸ್ ಅನ್ನ ನಾವೇ ಕಂಡುಹಿಡಿಯೋದು. ಇದೊಂದು ರೀತಿ ಡಿಸ್ಕವರಿ ಜರ್ನಿ ಇದ್ದಾಗೆ.
ಹಾಗಂದ್ರೆ ಏನು ಈ ಆಗಮನಾತ್ಮಕ ವಿಧಾನ? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಿರ್ದಿಷ್ಟ ಉದಾಹರಣೆಗಳಿಂದ ಶುರುವಾಗಿ ಒಂದು ಸಾಮಾನ್ಯ ನಿಯಮದ ಕಡೆಗೆ ಹೋಗೋದು. ಫ್ರಾನ್ಸಿಸ್ ಬೇಕನ್, ಪೆಸ್ಟಾಲಜಿ ಅವರಂಥ ದೊಡ್ಡ ಚಿಂತಕರು ಇದನ್ನ ಸಪೋರ್ಟ್ ಮಾಡಿದ್ರು. ಇದು ಒಂಥರ ಕೆಳಗಿನಿಂದ ಮೇಲಕ್ಕೆ ಜ್ಞಾನವನ್ನ ಕಟ್ಟೋ ಥರ. ಹಾಗಾದ್ರೆ ಈ ಮೆಥಡ್ ಹೇಗ್ ವರ್ಕ್ ಆಗುತ್ತೆ ನೋಡಿ. ಮೊದಲು ವಿದ್ಯಾರ್ಥಿಗಳು ಒಂದಷ್ಟು ಉದಾಹರಣೆಗಳನ್ನ ನೋಡ್ತಾರೆ. ಆಮೇಲೆ ಅವುಗಳಲ್ಲೇನಿದೆ ಕಾಮನ್ ಅಂತ ಹುಡುಕಿ ಒಂದು ಪ್ಯಾಟರ್ನ್ ಕಂಡುಹಿಡಿತಾರೆ. ಆ ಪ್ಯಾಟರ್ನ್ ಆಧಾರದ ಮೇಲೆ ಒಂದು ಜನರಲ್ ರೂಲನ್ನ ತಾವೇ ರೂಪಿಸ್ತಾರೆ. ಕೊನೆಗೆ ಓ, ಇದು ಹೀಗೇನೆ ಇರೋದು ಅಂತ ಆ ರೂಲನ್ನ ಕನ್ಫರ್ಮ್ ಮಾಡ್ಕೊಳ್ತಾರೆ. ಇದೊಂಥರ ಒಗಟು ಬಿಡಿಸ್ದ ಹಾಗೆ ಅಲ್ವಾ? ಇದಕ್ಕೆ ಒಂದು ಸೂಪರ್ ಎಕ್ಸಾಂಪಲ್ ಇದೆ ನೋಡಿ. ಟೀಚರ್ ಏರಿಯಾ ಫಾರ್ಮುಲಾನ ನೇರವಾಗಿ ಹೇಳೋ ಬದಲು ಮಕ್ಕಳಿಗೆ ಬೇರೆ ಬೇರೆ ಸೈಜ್ನ ಚೌಕಗಳನ್ನ ಕೊಡ್ತಾರೆ. ಅದ್ರೊಳಗಿರೋ ಬಾಕ್ಸ್ಗಳನ್ನ ಎಣಿಸಿ ಅಂತ ಹೇಳ್ತಾರೆ. ಆಗ ಮಕ್ಕಳೇ ತಾವಾಗಿಯೇ ಎಣಿಸಿ ಎಣಿಸಿ, ಓ, ಏರಿಯಾ ಅಂದ್ರೆ ಸೈಡ್ ಇಂಟು ಸೈಡ್ ಅಂತ ಕಂಡಿಡ್ತಾರೆ. ಆ ಯುರೇಕಾ ಮೊಮೆಂಟ್ ಇದೆಯಲ್ಲ, ಅದೇ ಈ ವಿಧಾನದ ಪವರ್.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ವಿಧಾನದ ತತ್ವಗಳೇನು? ಇದು ಯಾವಾಗ್ಲೂ ನಿರ್ದಿಷ್ಟ ವಿಷಯಗಳಿಂದ ಸಾಮಾನ್ಯ ನಿಯಮದ ಕಡೆಗೆ ಹೋಗುತ್ತೆ. ಅಂದ್ರೆ ಕಣ್ಣಿಗೆ ಕಾಣೋ ಉದಾಹರಣೆಯಿಂದ ಶುರುವಾಗಿ ಕಾಣ್ದೇ ಇರೋ ರೂಲ್ ಕಡೆಗೆ ಸಾಗುತ್ತೆ. ಗೊತ್ತಿರೋ ವಿಷಯದಿಂದ ಗೊತ್ತಿಲ್ದಿರೋದನ್ನ ಕಂಡುಹಿಡಿಯೋ ಪ್ರಯಾಣ ಇದು.
ಸರಿ, ಈಗ ಎರಡನೇ ದಾರಿಯನ್ನ ನೋಡೋಣ. ಇದು ಮೊದಲನೇದಕ್ಕೆ ಪೂರ್ತಿ ಉಲ್ಟಾ. ಇದನ್ನ ನಿಗಮನಾತ್ಮಕ ವಿಧಾನ ಅಂತ ಕರೀತಾರೆ. ಅಂದ್ರೆ ರೂಲನ್ನ ಅಪ್ಲೈ ಮಾಡೋದು. ಇದೊಂಥರ ಟಾಪ್ ಡೌನ್ ಅಪ್ರೋಚ್.
ಈ ಮೆಥಡ್ನಲ್ಲಿ ಕಲಿಕೆ ಶುರುವಾಗೋದೇ ಒಂದು ಜನರಲ್ ರೂಲ್ ಅಥವಾ ಫಾರ್ಮುಲಾದಿಂದ. ಅರಿಸ್ಟಾಟಲ್ ಇದರ ದೊಡ್ಡ ಪ್ರತಿಪಾದಕ. ಇಲ್ಲಿ ಮೊದಲೇ ಜ್ಞಾನವನ್ನ ಕೊಟ್ಬಿಡ್ತಾರೆ. ಅದಾದ್ಮೇಲೆ ಆ ಜ್ಞಾನವನ್ನ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಹೇಗೆ ಬಳಸೋದು ಅಂತ ವಿದ್ಯಾರ್ಥಿಗಳು ಕಲಿತಾರೆ.
ಇದರ ಫ್ಲೋ ಹೇಗಿರುತ್ತೆ? ತುಂಬಾ ಸ್ಟ್ರೈಟ್ ಫಾರ್ವರ್ಡ್. ಫಸ್ಟು ಟೀಚರ್ ರೂಲನ್ನ ಹೇಳ್ತಾರೆ. ಆಮೇಲೆ ಸ್ಟೂಡೆಂಟ್ಸ್ ಅದನ್ನ ಬಳಸಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಒಂದು ಉತ್ತರಕ್ಕೆ ಬರ್ತಾರೆ. ಕೊನೆಗೆ ತಮ್ಮ ಉತ್ತರ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಇಲ್ಲಿ ಅಪ್ಲಿಕೇಶನ್ಗೆ, ಅಂದ್ರೆ ಅನ್ವಯಿಸೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ.
ನಮ್ಮೆಲ್ಲ ಶಾಲೆಯಲ್ಲಿ ನಡೆದಿದ್ದು ನೆನಪಿದೆಯಲ್ವಾ? ಟೀಚರ್ ಬೋರ್ಡ್ ಮೇಲೆ A + B² ಫಾರ್ಮುಲಾನ ಬರೀತಿದ್ರು. ಆಮೇಲೆ ಅದನ್ನ ಬಳಸಿ ಲೆಕ್ಕ ಮಾಡಿ ಅಂತ ಒಂದಷ್ಟು ಪ್ರಶ್ನೆಗಳನ್ನ ಕೊಡುತ್ತಿದ್ರು. ಅಷ್ಟೇ. ಅದೇ ಇದು ನಿಗಮನಾತ್ಮಕ ವಿಧಾನ. ಇಲ್ಲಿ ಡಿಸ್ಕವರಿ ಇಲ್ಲ, ಇರೋದನ್ನ ಅಪ್ಲೈ ಮಾಡೋದು ಅಷ್ಟೇ.
ನೋಡಿ, ಇದು ಆಗಮನಾತ್ಮಕ ವಿಧಾನದ ತತ್ವಗಳಿಗೆ ಎಕ್ಸಾಕ್ಟ್ ಆಪೋಸಿಟ್. ಇಲ್ಲಿ ಜರ್ನಿ ಶುರುವಾಗೋದು ಒಂದು ಜನರಲ್ ರೂಲ್ನಿಂದ, ಅಲ್ಲಿಂದ ನಿರ್ದಿಷ್ಟ ಉದಾಹರಣೆಗಳ ಕಡೆಗೆ ಸಾಗುತ್ತೆ. ಅಂದ್ರೆ ಒಂದು ದೊಡ್ಡ ಸಿದ್ಧಾಂತವನ್ನು ತಗೊಂಡು ಅದನ್ನ ರಿಯಲ್ ಲೈಫ್ನಲ್ಲಿ ಟೆಸ್ಟ್ ಮಾಡಿದ ಹಾಗೆ. ಹಾಗಾದ್ರೆ ಇವೆರಡನ್ನು ಒಟ್ಟಿಗಿಟ್ಟು ನೋಡಿದಾಗ ಏನ್ ಗೊತ್ತಾಗುತ್ತೆ? ಆಗಮನ ಅಂದ್ರೆ ಬಾಟಮ್ ಅಪ್, ನಿಗಮನ ಅಂದ್ರೆ ಟಾಪ್ ಡೌನ್. ಒಂದರಲ್ಲಿ ಸ್ಟೂಡೆಂಟ್ ಒಬ್ಬ ಡಿಟೆಕ್ಟಿವ್, ಇನ್ನೊಂದರಲ್ಲಿ ಒಬ್ಬ ಪ್ರಾಕ್ಟಿಷನರ್. ಹೊಸ ರೂಲ್ ಕಂಡಿಡಿಯೋಕೆ ಆಗಮನ ಬೆಸ್ಟ್, ಆದ್ರೆ ಗೊತ್ತಿರೋ ರೂಲನ್ನ ಪ್ರಾಕ್ಟೀಸ್ ಮಾಡೋಕೆ ನಿಗಮನನೇ ಬೆಸ್ಟ್. ಆದ್ರೆ ನಿಲ್ಲಿ, ಕಥೆ ಇಷ್ಟಕ್ಕೆ ಮುಗಿದಿಲ್ಲ. ಟೀಚಿಂಗ್ ಅಂದ್ರೆ ಬರೀ ಈ ಎರಡು ದಾರಿಗಳು ಮಾತ್ರ ಅಲ್ಲ. ಟೀಚರ್ಸ್ ಹತ್ರ ಇನ್ನೂ ಕೆಲವು ಇಂಟ್ರೆಸ್ಟಿಂಗ್ ಟೂಲ್ಸ್ ಇವೆ, ಅವುಗಳ ಬಗ್ಗೆನೂ ನೋಡೋಣ. ಇದರಲ್ಲಿ ಒಂದು ಅನ್ವೇಷಣಾ ವಿಧಾನ ಅಥವಾ ಹ್ಯೂರಿಸ್ಟಿಕ್ ಮೆಥಡ್. ಇಲ್ಲಿ ಟೀಚರ್ ಉತ್ತರ ಹೇಳೋದಿಲ್ಲ, ಬದಲಿಗೆ ಅವರೊಬ್ಬ ಗೈಡ್ ಥರ ಸರಿಯಾದ ಪ್ರಶ್ನೆಗಳನ್ನ ಕೇಳ್ತಾ ಸ್ಟೂಡೆಂಟ್ಸ್ ತಾವಾಗೇ ಉತ್ತರ ಕಂಡುಹಿಡಿಯೋ ಹಾಗೆ ಮಾಡ್ತಾರೆ. ಉದ್ದೇಶ ಒಂದೇ, ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಬ್ಬ ರಿಸರ್ಚರ್ನ ಹುಟ್ಟುಹಾಕೋದು. ಈ ವಿಧಾನದಿಂದ ಆಗೋ ಲಾಭಗಳು ತುಂಬಾ ಇವೆ. ಮಕ್ಕಳಲ್ಲಿ ಒಂದು ಸೈಂಟಿಫಿಕ್ ಆಟಿಟ್ಯೂಡ್ ಬರುತ್ತೆ, ಕ್ರಿಯೇಟಿವಿಟಿ ಹೆಚ್ಚಾಡುತ್ತೆ. ಇಲ್ಲೆಲ್ಲವೂ ಲರ್ನಿಂಗ್ ಬೈ ಡೂಯಿಂಗ್, ಅಂದ್ರೆ ಮಾಡಿ ಕಲಿಯೋದು. ಅದಕ್ಕೆ ಅವರು ಸ್ವತಂತ್ರವಾಗಿ ಯೋಚಿಸೋಕ್ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಹೋಮ್ವರ್ಕ್ ಕೂಡ ಇರೋದಿಲ್ಲ. ಇನ್ನೊಂದು ಮೆಥಡ್ ಇದೆ, ಅದಕ್ಕೆ ಸಂಶ್ಲೇಷಣಾತ್ಮಕ ವಿಧಾನ ಅಂತಾರೆ. ಇದು ವಿಶ್ಲೇಷಣೆಯ ಉಲ್ಟಾ. ಹೇಗಂದ್ರೆ ಲೆಗೋ ಬ್ಲಾಕ್ಸ್ ಇಟ್ಕೊಂಡು ಮನೆ ಕಟ್ಟಿದ ಹಾಗೆ, ಗೊತ್ತಿರೋ ಚಿಕ್ಕ ಚಿಕ್ಕ ಭಾಗಗಳನ್ನ ಜೋಡಿಸ್ತಾ ಹೋಗಿ ಗೊತ್ತಿಲ್ಲದ ಒಂದು ದೊಡ್ಡ ಚಿತ್ರವನ್ನ ಪೂರ್ತಿ ಮಾಡೋದು. ಪ್ರತಿಯೊಂದು ವಿಧಾನದ ಥರ ಇದಕ್ಕೂ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್ಸ್ ಇವೆ. ಪ್ಲಸ್ ಅಂದ್ರೆ ಇದು ಟೈಮ್ ಸೇವ್ ಮಾಡುತ್ತೆ ಮತ್ತು ತುಂಬಾ ಆರ್ಗನೈಸ್ಡ್ ಆಗಿರುತ್ತೆ. ಆದರೆ ಮೈನಸ್ ಏನು ಅಂದ್ರೆ ಇದು ಬರೀ ಬಾಯ್ಪಾಠಕ್ಕೆ, ಅಂದ್ರೆ ಗಿಳಿಪಾಠಕ್ಕೆ ದಾರಿ ಮಾಡ್ಕೊಡ್ಬೋದು. ಇದರಿಂದ ವಿದ್ಯಾರ್ಥಿಗಳು ಪ್ಯಾಸಿವ್ ಆಗ್ಬಿಡೋ ಚಾನ್ಸ್ ಇದೆ. ಓಕೆ, ಇಷ್ಟೆಲ್ಲ ಬೇರೆ ಬೇರೆ ದಾರಿಗಳನ್ನು ನೋಡಿದ್ವಿ. ಈಗ ನಮ್ಮ ಮೊದಲನೇ ಪ್ರಶ್ನೆಗೆ ವಾಪಸ್ ಬರೋ ಸಮಯ. ಹಾಗಾದ್ರೆ ಇಷ್ಟೆಲ್ಲ ದಾರಿಗಳನ್ನ ನೋಡಿದ್ಮೇಲೆ ಕೊನೆಗೂ ಯಾವುದು ಬೆಸ್ಟ್ ಮೆಥಡ್? ಪತ್ತೆದಾರನ ದಾರಿನಾ ಅಥವಾ ಶಿಷ್ಯನ ದಾರಿನಾ? ನಿಜ ಹೇಳ್ಬೇಕಂದ್ರೆ ಯಾವುದೋ ಒಂದೇ ಬೆಸ್ಟ್ ಮೆಥಡ್ ಅಂತ ಇಲ್ಲೇ ಇಲ್ಲ. ಇದು ಸರಿಯಾದ ಕೆಲ್ಸಕ್ಕೆ ಸರಿಯಾದ ಟೂಲ್ ಬಳಸ್ದ ಹಾಗೆ. ಎಲ್ಲವೂ ಸಂದರ್ಭದ ಮೇಲೆ ನಿಂತಿರುತ್ತೆ. ಕಲಿಯೋರ ವಯಸ್ಸು, ವಿಷಯ ಯಾವುದು, ಪಾಠದ ಗುರಿಯೇನು ಮತ್ತು ಎಷ್ಟು ಟೈಮ್ ಇದೆ, ಇದೆಲ್ಲದರ ಮೇಲೆ ಯಾವ ವಿಧಾನ ಸರಿ ಅಂತ ಡಿಸೈಡ್ ಆಗುತ್ತೆ. ಒಬ್ಬ ಒಳ್ಳೆ ಟೀಚರ್ ಹತ್ರ ಈ ಎಲ್ಲಾ ವಿಧಾನಗಳು ಇರಬೇಕು. ಸಮಯಕ್ಕೆ ತಕ್ಕ ಹಾಗೆ ಸರಿಯಾದದ್ದನ್ನ ಬಳಸಬೇಕು. ಈ ಚರ್ಚೆನ ಮುಗಿಸೋ ಮುಂಚೆ ಒಂದು ಕೊನೆ ಪ್ರಶ್ನೆ. ಒಬ್ಬ ಕಲಿಯುವ ವ್ಯಕ್ತಿಯ ದೃಷ್ಟಿಯಿಂದ ಯೋಚಿಸಿದ್ರೆ ಕಲಿಕೆ ಯಾವಾಗ ಹೆಚ್ಚು ಪರಿಣಾಮಕಾರಿ ಅನ್ಸುತ್ತೆ? ಪತ್ತೆದಾರರಾಗಿ ತಾವೇ ರೂಲ್ಸ್ ಕಂಡಿಡಿದಾಗನ ಅಥವಾ ಶಿಷ್ಯರಾಗಿ ಹೇಳಿದ್ದನ್ನು ಅಪ್ಲೈ ಮಾಡಿದಾಗನ? ಪ್ರತಿಯೊಬ್ಬರ ಕಲಿಕೆಯ ಸ್ಟೈಲ್ ಬೇರೆ ಬೇರೆ ಇರುತ್ತಲ್ಲ, ಇದರ ಬಗ್ಗೆ ಯೋಚನೆ ಮಾಡೋದು ತುಂಬಾ ಇಂಟ್ರೆಸ್ಟಿಂಗ್.